ನಮಸ್ತೆ my dear friends, my dear gods and my dear masters. ಗುರುಗಳಾದ Brahmarshi Pitamaha Patriji, Pyramid World Foundation P S S ಎಲ್ಲರ ಎಲ್ಲ ಮಾಸ್ಟರ್ಸ್ಗೆ ನಮಸ್ಕಾರ. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ಇಪ್ಪತ್ತೊಂಬತ್ತನೇ ದಿವಸ. ಇವತ್ತು ಕರ್ಮ ಸಿದ್ಧಾಂತದಲ್ಲಿ ಭಾಳ ಮುಖ್ಯವಾದ ಮೂರು ವಿಷಯಗಳು ನಾವು ತಿಳಿಸ್ಕೋಬೇಕು. ಒಂದು ಫೇಲಿಯರ್ಸ್, ಎರಡದು ಗಿಲ್ಟಿ, ಮೂರನೇದು ಸೂಸೈಡ್. ಫೇಲಿಯರ್ ಅನ್ನೋದು ಒಬ್ಬ ಮನುಷ್ಯನ ಭಾವನೆಗಳು, ಆಲೋಚನೆಗಳನ್ನು ತುಂಬ ಡ್ಯಾಮೇಜ್ ಮಾಡುತ್ತದೆ. ಯಾವಾಗಲೂ ನೆನಪಿಟ್ಕೊಳ್ಳಿ, ಫೇಲಿಯರ್ಸ್ ಅನ್ನೋದು ಒಂದು ಎಮೋಷನ್ ಅಷ್ಟೆ. ಯಾವುದೇ ವಿಷಯ ನೀವು ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿದರೆ ಒಂದಿಲ್ಲ ಅಂದರೆ ಒಂದು ದಿವಸ ಸಕ್ಸಸ್ ಅನ್ನೋದು ನಿಮಗೆ ಬರುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಯಾವಾಗ ಜಾಸ್ತಿ ಇರುತ್ತೋ, ಅಂದರೆ ಕಮ್ಮಿ ಟೈಮಲ್ಲಿ ನನಗೆ ಇಷ್ಟು ರಿಸಲ್ಟ್ಸ್ ಬೇಕು ಅನ್ನೋದು ಯಾವಾಗ ಇರುತ್ತೋ ಆವಾಗ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೋ, ಚಿಕ್ಕ ಚಿಕ್ಕ ವಿಷಯಗಳು ಆಗಿಲ್ಲ ಅಂದರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಅಲ್ಲಿಂದ ಫೇಲಿಯರ್ಸ್ ಅನ್ನೋದು ಮತ್ತೆ ನೀವು ಟ್ರೈ ಮಾಡೋಕ್ಕೆ ಅದು ನಿಮಗೆ ಒಂದು ಮೋಟಿವೇಶನ್ ಕೊಡಲ್ಲ. ಒಬ್ಬ ಶಾಸ್ತ್ರಜ್ಞ ಏರಿ ಅಂದರೆ ಒಂದು ಒಬ್ಬ ಸ್ಪಿರಿಚುವಲ್ ಸೈಂಟಿಸ್ಟ್, ಯಾರೇ ಆಗಲಿ ಸೈಂಟಿಸ್ಟು, ಅವರು ಫೇಲಿಯರ್ ಅನ್ನೋದು ಆ ಪದ ಯೂಸ್ ಮಾಡಲ್ಲ, ಎಕ್ಸ್ಪೆರಿಮೆಂಟ್ ಅಂತ. ಅದು ಒಂದು ವಿಷಯ ಅವ್ರಿಗೆ ಬೇಕು, ಪ್ರಯತ್ನ ಪಡ್ತಾರೆ, ಪ್ರಯತ್ನ ಮಾಡ್ತಾನೇ ಇರ್ತಾರೆ. ಒಂದು ದಾರಿಯಲ್ಲಿ ನೋಡ್ತಾರೆ, ಬಂದಿಲ್ಲ ಅಂದರೆ ಇನ್ನೊಂದು ಟ್ರೈ ಮಾಡ್ತಾರೆ, ಅದು ಬಂದಿಲ್ಲ ಅಂದರೆ ಇನ್ನೊಂದು ಮೆಥಡ್ಸ್ ಮೆಥಡ್ಸು ಚೇಂಜ್ ಮಾಡ್ತಾ ಇರ್ತಾರೆ. ಇದು ಸರಿಯಾದ ರೂಟ್ ಅಲ್ಲ, ಇದು ಅಲ್ಲ, ಅದು ಅಲ್ಲ, ಆ ಕೆಮಿಕಲ್ ಕಾಂಪೋಸಿಷನ್ಸ್ ಕರೆಕ್ಟ್ ಅಲ್ಲ, ಈ ಫಾರ್ಮುಲಾ ಕರೆಕ್ಟ್ ಅಲ್ಲ ಅಂತ ಇಂಪ್ರೊವೈಸ್ ಮಾಡಿ ಮಾಡಿ ಒಂದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ಆದ್ರೂ ಅವ್ರಿಗೆ ಏನು ಬೇಕೋ ಅವರು ಸಾಧಿಸ್ತಾರೆ. ಅವರೇ ಸೈಂಟಿಸ್ಟ್. ನಮ್ಮ ಪ್ರತಿ ಒಬ್ಬರ ಮೈಂಡು ಒಂದು ಸೈಂಟಿಸ್ಟ್ ಥರ ಇರಬೇಕು. ನಾನು ನೋಡಿರೋದು ಎಷ್ಟೋ ಜನ ಒಂದು ಸತಿ ಎರಡು ಸತಿ ಟ್ರೈ ಮಾಡ್ತಾರೋ, ನೂರು ಸತಿ ಹೇಳ್ತಾರೋ ಅದು ಆಗಿಲ್ಲ ಆಗಿಲ್ಲ ಆಗಿಲ್ಲ. ನೂರು ಸತಿ ನೀವು ಟ್ರೈ ಮಾಡಿದರೆ ಸಕ್ಸಸ್ ಅನ್ನೋದು ನಿಮಗೆ ಯಾವಾಗಲೂ ಒಂದು ಸತಿ ಬಂದೇ ಬರಬೇಕು. ನಮ್ಮ ಸೋಲ್ ಪ್ಲ್ಯಾನಲ್ಲಿ, ಕರ್ಮಗಳಲ್ಲಿ ಯಾವಾಗ ಏನು ಬೇಕೋ ಬರುತ್ತೋ ಅನ್ನೋದು ಇದೆ. ಬಟ್ ಪ್ರಯತ್ನ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮಿಂದ ಬರಬೇಕು, ಪೇಷನ್ಸಿಂದ ನೀವು ಮಾಡಬೇಕು. ಒಬ್ಬ ಸೈಂಟಿಸ್ಟ್ ಮೈಂಡ್ ಥರ ನೀವು ಇರಬೇಕು. ಒಂದು ದಿವಸ ಮಾಡಿ ಬಂದಿಲ್ಲ ಅಂದರೆ ಮತ್ತೆ ಮಾಡಿ, ಮತ್ತೆ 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 ಮಾಡ್ತಾ ಹೋಗಿ.
ಇದು ಆಗಲ್ಲ ಅಂತ ನೀವು ಬಿಡ್ತೀರಲ್ವಾ, ಅದು ಫೇಲಿಯರ್. ಸಕ್ಸಸ್ ಯಾವಾಗ ಬರುತ್ತೋ ಅವಾಗ ತನಕ ನಾನು ಟ್ರೈ ಮಾಡ್ತಾನೇ ಇರ್ತೀನಿ ಅದನ್ನು, ಅದು ಸಕ್ಸಸ್ ಬಂದೇ ಬರುತ್ತೆ. ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರೋ, ನಿಮಗೆ ಯಾವಾಗ ಸಕ್ಸಸ್ ಬರುತ್ತೋ, ಮಧ್ಯದಲ್ಲಿ ಏನೇನು ಇರುತ್ತೆಯೋ ಅದೇ ನಮ್ಮ ಲರ್ನಿಂಗ್ಸ್, ಇದೇ ಜ್ಞಾನ. ಈ ಜ್ಞಾನದಿಂದಾನೇ ಕರ್ಮಗಳು ಹೋಗುತ್ತದೆ. ಎಷ್ಟೊಂದು ಬದಲಾವಣೆ ಈ ಲರ್ನಿಂಗ್ಸಲ್ಲಿ ಇರುತ್ತದೆ. ಇಮ್ಮಿಡಿಯೇಟಾಗಿ ಸಕ್ಸಸ್ ಬಂದಿದ್ರು ಅದು ಮತ್ತೆ ಕೆಳಗೆ ಹೋಗ್ಬಿಡುತ್ತೆ. ಎಷ್ಟೋ ಜನದ ಅವರು ಜೀವನದಲ್ಲಿ ಇರೋ ಅನುಭವಗಳೆಲ್ಲ ನಾನು ಕೇಳ್ತಾ ಇರ್ತೀನಿ, ಧ್ಯಾನದ ಒಂದು ಅನುಭವಗಳು, life histories. Slow and steady ಯಾರಿಗಿದೆಯೋ ಅವರು ಪರ್ಮನೆಂಟ್ ಆಗಿರ್ತಾರೆ. ಸ್ಪೀಡಾಗಿ ಮೇಲೆ ಹೋಗಿದ್ರೆ ಸ್ಪೀಡಾಗಿ ಕೆಳಗೇನೂ ಬರ್ತಾರೆ. ಸೊ ನೆನಪಿಟ್ಕೊಳ್ಳಿ, ಸಕ್ಸಸ್ ಅನ್ನೋದು ಬಂದೇ ಬರುತ್ತೆ. ಪೇಷನ್ಸಿಂದ ನೀವು ವೆಯ್ಟ್ ಮಾಡಿ ಮತ್ತೆ ಮತ್ತೆ ಒಬ್ಬ ಸೈಂಟಿಸ್ಟ್ ಥರ ನೀವು ಟ್ರೈ ಮಾಡ್ತಾ ಇದೆ ಅಂದರೆ ಬರುತ್ತೆ. ಇದರಲ್ಲಿ ನೋ ಗಿಲ್ಟಿ ಫೀಲಿಂಗ್. ಜೀವನದಲ್ಲಿ ಯಾವಾಗಲೂ ಗಿಲ್ಟಿ ಫೀಲಿಂಗ್ ಅನ್ನೋದು ಇರಬಾರ್ದು. ಯಾಕಂದರೆ ಒಂದು ಕೊಟೇಶನ್ ಇದೆ, every guilt is a fresh blunder ಅಂತ. ನಾನು ಆ ಥರ ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ, ನಾನು ಅವ್ರಿಗೆ ತೊಂದರೆ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಒಂದು ಸತಿ ಮಾಡ್ತೀರಿ, ಮತ್ತೆ ಅದು ಒಂದು ಸಾವಿರ ಸತಿ ಆಲೋಚಿಸ್ತಾ ಕೂತ್ಕೊಳ್ತೀರಿ. ಆ ಭಾವನೆಗಳನ್ನು ಹಂಗೆ ಇರ್ತದೆ. ಅದು ಬೇಡ. ಒಂದು ತಪ್ಪು ಮಾಡಿದರೆ ಕರ್ಮ ಸಿದ್ಧಾಂತ ನಿಮಗೆ ಆ ಪನಿಷ್ಮೆಂಟ್ ಅನ್ನೋದು ಯಾವಾಗಲೂ ಕೊಡ್ ಕೊಡುತ್ತದೆ. ಯಾಕಂದರೆ ನಾವು ಏನು ಕೊಡ್ತೀವೋ ಅದೇ ಮತ್ತೆ ಬರುತ್ತದೆ. I am ready to face, ಬರಲಿ, ನಾನು ಫೇಸ್ ಮಾಡ್ತೀನಿ. ಆದರೆ ಆ ಗಿಲ್ಟ್ ಫೀಲಿಂಗ್ ಯಾವಾಗ ಇರುತ್ತೋ ಮತ್ತೆ ನೀವು ತಪ್ಪು ಮಾಡ್ತೀರಿ. ಎರಡು ಮೂರು ನಾಲ್ಕು ಆಗುತ್ತದೆ, ಐದು ಆಗುತ್ತೆ, ಹತ್ತು ಆಗುತ್ತದೆ. ಅದು ಬೇಡ, ಗಿಲ್ಟ್ ಫೀಲಿಂಗ್ ಬೇಡ. ನೆಕ್ಸ್ಟ್ ಟೈಮ್ ಆ ತಪ್ಪು ಮಾಡಬೇಡ, ಆ ಥರ ಮಾತಾಡಬೇಡ, ಆ ಥರ ಬಿಹೇವ್ ಮಾಡಬೇಡ. ಆ ಜ್ಞಾನವನ್ನು ನೀವು ಅರ್ಥ ಮಾಡಿಕೊಂಡು ಅದು ಸ್ಟಾಪ್ ಮಾಡಿ, you have to live life. ಆ ಗಿಲ್ಟಿ ಫೀಲಿಂಗಲ್ಲಿ ಯಾವಾಗಲೂ ನೀವು ಇದ್ರೆ ಅಂದರೆ ಆ ಗಿಲ್ಟಿ ಫೀಲಿಂಗ್ ನಿಮ್ಮ ಎನರ್ಜೀಸನ್ನು ಸಕ್ ಮಾಡಿಬಿಡುತ್ತೆ. ಅದರಿಂದ ನೀವು ಮತ್ತೆ ಮತ್ತೆ ಕರ್ಮ ಮಾಡ್ತೀರಿ. ಯಾವಾಗ ಈ ಶರೀರದಲ್ಲಿ ಲೋ ಎನರ್ಜಿ ಇರುತ್ತೋ ಅವ್ರಿಗೆ ಯಾವಾಗ್ಲೂ ಕೋಪ, ಇರಿಟೇಷನ್ಸ್ ಜಾಸ್ತಿ ಇರುತ್ತೆ. ಚಿಕ್ಕ ಚಿಕ್ಕ ವಿಷಯಗಳಿಗೆ ಇಷ್ಟಿಷ್ಟು ಪ್ರೆಷರ್ ಕುಕ್ಕರ್ ಥರ ಇರ್ತಾರೆ. ಯಾಕೆಂದರೆ ಆ ಶರೀರದಲ್ಲಿ ಶಕ್ತಿ ಇಲ್ಲ. ಎಲ್ಲಿ ಶಕ್ತಿ ಇದೆಯೋ, ಎಲ್ಲಿ ಜ್ಞಾನ ಇದೆಯೋ ಅಲ್ಲಿ ಶಾಂತಿ ಇದೆ. ನೆನಪಿಟ್ಕೊಳ್ಳಿ, ಸಕ್ಸಸ್ ಅನ್ನೋದು ನಿಮಗೆ ಬರುತ್ತೆ. ನಿಮ್ಗೆ ಏನು ಬೇಕಂದ್ರೂ ಅದು ಮ್ಯಾನಿಫೆಸ್ಟೇಷನ್ ಆಗಲಿ, ಎಕ್ಸಾಮ್ ಆಗಲಿ, ವ್ಯಾಪಾರ ಆಗಲಿ, ಪ್ರಮೋಷನ್ ಆಗಲಿ, ಏನೇ ಬೇಕಂದ್ರೂ ಬರುತ್ತೆ. ಅದು ಎಷ್ಟು ಟೈಮ್ ತಗೊಳುತ್ತೋ ತಗೊಳ್ಳಿ, ಪ್ರಯತ್ನ ಮಾತ್ರ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಆವಾಗ ಸಕ್ಸಸ್ ಅನ್ನೋದು ನಿಮಗೆ ಬರುತ್ತೆ. ಎರಡನೇ ನೋ ಗಿಲ್ಟಿ. ಆ ಗಿಲ್ಟಿ ಫೀಲಿಂಗ್ ಅನ್ನೋದು ಯಾವಾಗಲೂ ಇರಬಾರದು. ಯಾಕಂದರೆ ಇದೆ ಅಂದರೆ ಅದು ಮತ್ತೆ ಫ್ರೆಶ್ ಬ್ಲಂಡರ್. ಇವೆರಡು ನೀವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಸೂಸೈಡಲ್ ಟೆಂಡೆನ್ಸಿ ಬಂದ್ಬಿಡುತ್ತೆ. ಪ್ರತಿ ಒಬ್ಬರು ನನ್ನನ್ನು ಮೀಟ್ ಮಾಡೋರು ಎಷ್ಟೋ ಜನ ಹೇಳಿದ್ರು ಅವ್ರಿಗೆ ಸೂಸೈಡ್ ಮಾಡ್ಕೋಬೇಕು ಅಂತಲೇ ನನಗೆ ಫೋನ್ಸು, ಮೆಸೇಜಸ್ಸು ಬರೋರೆಲ್ಲ ಹೇಳ್ತಾರೆ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಅವರನ್ನು, ಇವಾಗ ನೀವು ಸೂಸೈಡ್ ಮಾಡಿಕೊಂಡಿದ್ರೆ ಮತ್ತೆ ಜನ್ಮ ತಗೊಂಡು ಇದಕ್ಕಿಂತ ಇನ್ನೂ ಹೆಚ್ಚು ಪ್ರಾಬ್ಲಮ್ಸು ಇಂದ ನೀವು ಫೇಸ್ ಮಾಡಬೇಕು ಇದೇ ಸಿಚುವೇಶನ್. ಅದಕ್ಕೆ ನೀವು ರೆಡಿಯಾ ಅಂತ ಕೇಳ್ತೀನಿ. ನೋ ಅಂತಾರೆ. ಆದರೆ ಏನೇ ಪರಿಸ್ಥಿತಿ ಆಗಲಿ, ಎಷ್ಟೇ ಕಷ್ಟ ಆಗಲಿ ಫೇಸ್ ಮಾಡಿ. ಯಾಕೆಂದರೆ ನಮಗೆ ಆ ಕರ್ಮ ಇದೆ ಅಂದರೆ ಯಾವುದು ಗೊತ್ತಾಗಲ್ಲ, ಕ್ಲಾರಿಟಿ ಬರಲ್ಲ, ಯಾಕೆ ಈ ಥರ ಬರ್ತಾ ಇದೆ. ಈ ಬಿಗಿನಿಂಗ್ ಸೆಷನಲ್ಲಿ ಒಬ್ಬರು ಬಂದು ಹೇಳಿದ್ರು, ಏಟು ಮೇಲೆ ಏಟು ಬೀಳುತ್ತಾನೇ ಇದೆ ಸರ್ ಅಂತ. ಏಟ್ ಮೇಲೆ ಏಟು ಯಾಕೆ ಬರ್ತಾ ಇದೆ ಅಂದರೆ ಆ ಪೇಯ್ನಿಂದನೇ ಆ ಕರ್ಮ ಹೋಗ್ತಾ ಇದೆ. ಆ ಕರ್ಮ ಸಿದ್ಧಾಂತವನ್ನು ನೀವು ನೋಡಿದರೆ ಆ ಥರ ನೀವು ಮಾತಾಡಲ್ಲ. ಅದು ಬರ್ತಾ ಇದೆ ಅಂದರೆ ರೆಡಿ ಟು ಫೇಸ್. ಎಷ್ಟೋ ಒಂದು ಸಾವಿರ ಜನಕ್ಕೆ ನಾನು ಹೇಳಿರ್ತೀನಿ ಇಂಡಿವಿಜುವಲ್ ಆಗಿ ನೋ ಸೂಸೈಡ್ ಅಂತ. ಮತ್ತೆ ನೀವು ಜನ್ಮ ತಗೊಂಡು ಇದಕ್ಕಿಂತ ಇನ್ನೂ ಹೆಚ್ಚು ಪ್ರಾಬ್ಲಮ್ಸ್ ತಗೊಂಡು ಅದೇ ಪರಿಸ್ಥಿತಿಗಳು ಮತ್ತೆ ನೀವು ಫೇಸ್ ಮಾಡಬೇಕು. ಹೈಯರ್ ವರ್ಲ್ಡ್ಸಲ್ಲಿ ಯಾವುದು right to wrong, good bad ಅಂತ ಇಲ್ಲ, ಬಟ್ ಸೂಸೈಡ್ ಮಾತ್ರ ಇಲ್ಲಿ ಒಂದು ಕ್ರಿಮಿನಲ್ ಕೇಸ್ ಥರ ಅಲ್ಲಿ. ಯಾಕೆಂದರೆ ಒಂದು ಸೋಲ್ ಕಾಂಟ್ರಾಕ್ಟ್, ಸೋಲ್ ಪ್ಲಾನನ್ನು ನೀವು ಬ್ರೇಕ್ ಮಾಡ್ತಾ ಇದ್ದೀರಿ. ಈ ಫೋರ್ಸ್, ಈ ಶರೀರವನ್ನು ನೀವು ಈ ಆತ್ಮಕ್ಕೆ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೀರಿ. ಮತ್ತೆ ನಿಮಗೆ ಆಪರ್ಚುನಿಟಿನೂ ಸಿಗೋಕ್ಕೆ ತುಂಬ ಲೇಟ್ ಆಗುತ್ತದೆ. ನಿಮ್ಮ ಆತ್ಮಕ್ಕೆ ಅದೊಂದು ಬದಲಾವಣೆ, ಇದೊಂದು ಅವಕಾಶ ಈ ಶರೀರ ಅನ್ನೋದು, ಈ ಜೀವನ ಅನ್ನೋದು. ಅದನ್ನು ಡಿಸ್ಕನೆಕ್ಟ್ ಮಾಡಿ ಕಟ್ಟೋದು ತಗೊಳುತ್ತೆ. ಯಾವಾಗ ನೀವು ನೆನಪಿಟ್ಕೊಳ್ಳಿ, you should never suicide. ಯಾರೇ ಆಗಲಿ ಸೂಸೈಡಲ್ ಟೆಂಡೆನ್ಸಿ ಇದೆ ಅಂದರೆ ಅವ್ರು ಧ್ಯಾನ ಮಾಡಬೇಕು. ಅವ್ರಿಗೆ ಒಂದೇ ವಿಷಯ ಹೇಳಿ, ಇವಾಗ ನೀವು ಸೂಸೈಡ್ ಮಾಡ್ಕೊಂಡಿದ್ರೆ ಮತ್ತೆ ಇದೇ ಪರಿಸ್ಥಿತಿ, ಇದರಿಂದ ಜಾಸ್ತಿ ಕಷ್ಟಗಳಿಂದ ಮತ್ತೆ ನೀವು ಬರ್ತೀರಿ. ಏನೇ ಆಗಲಿ ಫೇಸ್ it. Guilt feeling ಅನ್ನೋದು ಇರಬಾರದು. ಇದೆ ಅಂದರೆ ಕ್ಷಮಿಸಿ, ಅವರನ್ನು ಕ್ಷಮಿಸಿ, ನಿಮ್ಮನ್ನು ಕ್ಷಮಿಸ್ಕೊಳ್ಳಿ. ಗಿಲ್ಟ್ ಫಾ ಫೀಲಿಂಗ್ ಇರಬಾರದು. ಫೇಲಿಯರ್ಸ್ ಅನ್ನೋದು ಏನಿಲ್ಲ, ಸಕ್ಸಸ್ ಅನ್ನೋದು ಬರುತ್ತೆ, ಅದು ಸ್ವಲ್ಪ ಟೈಮ್ ತಗೊಳ್ತಾ ಇದೆ, ಅದರ ಒಳಗೆ ಎಷ್ಟೋ ನಾವು ಕಲಿಯೋಕೆ ಇದೆ. ಮೂರನೇದು ನೋ ಸೂಸೈಡ್. ಈ ಮೂರು ಕರ್ಮಗಳಕ್ಕೆ ದಾರಿ ತೋರಿಸುತ್ತೆ. ಈ ಮೂರು ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ದೊಡ್ಡ ದೊಡ್ಡ ನೆಗೆಟಿವ್ ಕರ್ಮ ನಾವು ಮಾಡಿಬಿಡ್ತೀವಿ, ಮತ್ತೆ ಜನ್ಮ ತಗೊಳ್ತೀವಿ. ತ್ರೀ ಥಿಂಗ್ಸ್: ಫೇಲಿಯರ್ ಇಲ್ಲ, ಯಾವಾಗಲೂ ಸಕ್ಸಸ್. ಎರಡನೇದು ನೋ ಗಿಲ್ಟಿ ಫೀಲಿಂಗ್ಸ್, ಮೂರನೇದು ನೋ ಸೂಸೈಡ್. ಈ ಮೂರು ನೆನಪಿಟ್ಕೊಳ್ಳಿ. ಈ ಮೂರಿನಲ್ಲಿ ಯಾವುದೇ ಒಂದು ವಿಷಯ ನಿಮಗೆ ತೊಂದರೆ ಕೊಡ್ತಾ ಇದೆ ಅಂದರೆ ಅದರಿಂದ ಹೊರಗೆ ಬರಬೇಕು. ಆ ಈ ಒಂದು ಜ್ಞಾನದಿಂದನೇ ಹೊರಗೆ ಬರಬೇಕು. ಜ್ಞಾನದಿಂದನೇ ಈ ಕರ್ಮಗಳನ್ನೋದು ನಮ್ಮಿಂದ ಹೋಗುತ್ತದೆ. ಈ ಮೂರು ವಿಷಯಗಳು ಯಾವಾಗಲೂ ನೆನಪಿಟ್ಕೊಳ್ಳಿ. ನಿಮ್ಮ ಹತ್ರ ನೀವೆಲ್ಲರೂ ಮಾಸ್ಟರ್ಸೇ, ನಿಮ್ಮ ಹತ್ರ ಎಷ್ಟೋ ಜನ ಬರ್ತಾರೆ ಗೈಡೆನ್ಸ್ಗೋಸ್ಕರ, ಅವ್ರಿಗೂ ಈ ಮೂರು ವಿಷಯಗಳನ್ನು ಹೇಳಿ. ನಾಲ್ಕನೇದು, There is nothing called good, bad, right, wrong. ಉಪಯೋಗ ಇದೆಯಾ ಇಲ್ವಾ, ಎರಡೇ ಇದೆ. ನಾನು ಆ ಒಂದು ದೃಷ್ಟಿಯಿಂದಾನೇ ನೋಡ್ತೀನಿ. ಗುರುಗಳು ಪತ್ರಿಜಿಯವರು ಇಪ್ಪತ್ತು ವರ್ಷ ಮುಂಚೆ ಹೇಳಿದ್ರು ನನಗೆ, there is nothing called good or bad, only useful, useless ಅಂತ ಹೇಳಿದ್ರು. ಆತ್ಮ ದೃಷ್ಟಿಯಿಂದ ನೀವು ನೋಡಿದರೆ ಉಪಯೋಗ ಇದೆಯಾ ಇಲ್ವಾ ಎರಡೇ ಆತ್ಮ ನೋಡುತ್ತದೆ. ಯಾವುದು ಉಪಯೋಗ ಇದೆಯೋ ಅನುಭವಗಳು ಅದನ್ನು ಆತ್ಮ ತಗೊಳ್ಳುತ್ತದೆ. ಯಾವುದು ಉಪಯೋಗ ಇಲ್ವೋ ಅದು ಮನಸ್ಸು ಒಳಗೇನೆ ಅದು ಇರುತ್ತದೆ. ಅದು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದು ನಮ್ಮ ಒಂದು ಜವಾಬ್ದಾರಿ ಆಗ್ತದೆ. ಇದು ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಟೈಮ್ ಆಯಿತು ಇನಿಷಿಯಲ್ ಡೇಸಲ್ಲಿ. ಯಾಕಂದರೆ ಆವಾಗ ನನ್ನ ಏಜ್ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ವರ್ಷ ಇದು ರೈಟು, ಇದು ರಾಂಗು, ಇದು ಗುಡ್ಡು ಬ್ಯಾಡು ಅಂತಾನೇ ನೋಡ್ತಾ ಇರೋ ನಾನು ಸಡನ್ನಾಗಿ ರೈಟ್ ರಾಂಗ್ ಇಲ್ಲ, ಬ್ಯಾಡು ಗುಡ್ ಅನ್ನೋದಿಲ್ಲ, ಯೂಸ್ಫುಲ್ ಯೂಸ್ಲೆಸ್ ಅಂತ ಮಾತ್ರ ಎರಡೇ ಇದೆ ಅನ್ನೋದು ಜೀರ್ಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಆಯಿತು. ಆದ್ರೂ ನನಗೆ ಅರ್ಥ ಆಯಿತು. ಒಬ್ಬರಿಗೆ ಒಂದು ವಿಷಯ ಕರೆಕ್ಟಾಗಿರುತ್ತದೆ, ಬೇರೆ ಒಬ್ಬರಿಗೆ ಅದು ರಾಂಗ್ ಅಂತಾರೆ. ಅಂದರೆ ಅಲ್ಲಿ ಸತ್ಯ ಇಲ್ಲ, ಅವರವ್ರ ಕೋಣೆದಿಂದ ನೋಡ್ತಾರೆ. ಒಬ್ಬ ಥೀಫು ರಾಬರಿ ಇದು ಕರೆಕ್ಟ್ ಅಂತಾರು, ಪೊಲೀಸ್ಮನ್ ರಾಂಗ್ ಅಂತಾರೆ. ಇಬ್ಬರು ಕೋಣೆಗಳಿಂದ ಅದು ಬೇರೆ ಆಗುತ್ತದೆ. ಬಟ್ ಆತ್ಮ ಕೋಣೆಯಿಂದ ನೀವು ನೋಡಿದ್ರೆ, ಕರ್ಮ ಸಿದ್ಧಾಂತ ಕೋಣೆಯಿಂದ ನೋಡಿದ್ರೆ, ಒಂದು ಕೆಲಸ, ಒಂದು ಆಲೋಚನೆ, ಒಂದು ಭಾವನೆ ಅನ್ಸುತ್ತೆ ಆಗುತ್ತೆ. ಆ ಕೋನದಿಂದ ನೋಡಿದ್ರೆ ಮಾತ್ರ ಈ ಕರ್ಮದಿಂದ ನೀವು ಹೊರಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. Thank you very much my dear friends.